Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
Shri Sai Sandesha. ಅಂತರಂಗ ನಿನ್ನಲ್ಲೇ ಎಲ್ಲೆಡೆಯೂ ವ್ಯಾಪಿಸಿರುವ ಆತ್ಮವನ್ನು ಸೇರಿಕೊ. ಅಲ್ಲಿಯ ತನಕ ಬಾಹ್ಯ ಮನೋರಂಜನೆಗಳಿರುವುದಿಲ್ಲ. ಯಾವಾಗಲೂ ನಾನು ನಿನ್ನ ಹೃದಯಾಂತರಾಳದಲ್ಲಿದ್ದೇನೆ ಎಂದು ಭಾವಿಸಿ ನಾನು ಏನು ಹೇಳಿದೆನೋ ಅದೆಲ್ಲವನ್ನು ಜೀವನದಲ್ಲಿ ಪಾಲಿಸು. ನಾನು ಭೌತಿಕವಲ್ಲ ಎಂದು ತಿಳಿ. ನಾನೇ ನಿನ್ನ ಎಲ್ಲ ಕ್ರಿಯೆಗಳಿಗೂ ಕಾರಣ. ಬಾಹ್ಯ ಜೀವನ ತಾತ್ಕಾಲಿಕ. ನಿನ್ನ ಅಮೂಲ್ಯ ಕಾಲವನ್ನು ವ್ಯರ್ಥ ಮಾಡಬೇಡ. ನನ್ನ ವಾಣಿಯನ್ನು ಬ್ರಹ್ಮವಾಣಿ ಎಂದು ತಿಳಿದು ಎಲ್ಲ ಪ್ರಾಪಂಚಿಕ ಭಾವನೆಗಳನ್ನು ತ್ಯಜಿಸಿ ಯಾರು ನನ್ನ ನೈಜ ಸ್ವರೂಪವನ್ನು ತಿಳಿದಿರುತ್ತಾರೆಯೋ ಅಂತಹವರಿಗೆ ನಾನು ಈ ಜನ್ಮದಲ್ಲಿಯೇ ಮೋಕ್ಷ ಕೊಡುತ್ತೇನೆ. ನಿನ್ನ ಅಹಂಕಾರವನ್ನು ನಾಶಪಡಿಸಿದಾಗ ನಾನು ನಿನ್ನಲ್ಲಿ ಕರಗಿ ಹೋಗುತ್ತೇನೆ. ಜೈ ಸಾಯಿರಾಮ್.